ಕಾಲಪುರುಷ ಕುಂಡಲಿಯ ದ್ವಾದಶ ರಾಶಿಗಳು ಅಂದರೆ ಹನ್ನೆರಡು ರಾಶಿಗಳ ಈ ವಾರದ ವಾರ ಭವಿಷ್ಯವನ್ನು ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಭವಿಷ್ಯಗಳನ್ನು ನಮ್ಮ ಜೀವನಕ್ಕೆ ಹೇಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಭವಿಷ್ಯ ಅನ್ನೋ ಟೈಟಲ್ನಲ್ಲಿ ಎರಡು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತವಾಗಿ ಅದನ್ನು ಮಿಸ್ ಮಾಡದೆ ನೋಡಿ. ಇವತ್ತಿನ ಈ ಭವಿಷ್ಯಗಳಲ್ಲಿ ಏನಾದರೂ ಪಾಸಿಟಿವ್ ಇದ್ದರೆ ಖಂಡಿತವಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಆಗ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ. ಏನಾದರೂ ನೆಗೆಟಿವ್ ಇದ್ದರೆ ಅದಕ್ಕಾಗಿ ಚಿಂತೆ ಮಾಡದೆ ಇಲ್ಲಿ ಕೊಟ್ಟಿರೋ ಪರಿಹಾರಗಳನ್ನು ಮಾಡ್ತಾ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಆಗ ನೆಗೆಟಿವ್ ಎಫೆಕ್ಟ್ಸ್ ಕೂಡ ಪಾಸಿಟಿವ್ ಆಗಿ ಟರ್ನ್ ಆಗುತ್ತೆ. ಬನ್ನಿ, ಈ ವಾರದ ವಾರ ಭವಿಷ್ಯಗಳು ಏನು ಅಂತ ನೋಡೋಣ. vrishabha ರಾಶಿಯವರಿಗೆ ಈ ವಾರ ಸೂರ್ಯ, ಮಂಗಳ, ಬುಧ ಹಾಗೂ ಮುಖ್ಯ ಗ್ರಹಗಳಾದ ಗುರು, ಶನಿ, ಕೇತು ಇವುಗಳ ಸಂಚಾರ ಉತ್ತಮ ಪರಿಸ್ಥಿತಿಯಲ್ಲಿ ಇಲ್ಲ. ಹೆಚ್ಚು ಗ್ರಹಗಳು ಉತ್ತಮ ಸ್ಥಿತಿಯಲ್ಲಿ ಇಲ್ಲದ ಕಾರಣ ಹೆಚ್ಚು ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡುವುದಕ್ಕೆ ಸಾಧ್ಯವಿಲ್ಲ. ಆದರೂ ದಿನಾಂಕ ಎರಡು, ಐದು ಮತ್ತು ಆರರಂದು ಚಂದ್ರ ಉತ್ತಮ ಸ್ಥಿತಿಯಲ್ಲಿ ಸಂಚಾರ ಮಾಡುತ್ತಾ ಇದ್ದಾನೆ. ಜೊತೆಗೆ ರಾಹು ಹಾಗೂ ರಾಶಿಯ ಅಧಿಪತಿ ಶುಕ್ರ ಉತ್ತಮ ಸಂಚಾರದಲ್ಲಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಸ್ನೇಹಿತರು ಹಾಗೂ ಸಂಬಂಧಿಕರೊಂದಿಗೆ ಭೇಟಿ, ಪ್ರೀತಿ ಪ್ರೇಮದ ವ್ಯವಹಾರಗಳಲ್ಲಿ ಗೆಲುವು, ಉತ್ತಮ ಆರೋಗ್ಯ, ಸಮೃದ್ಧಿ, ಆರ್ಥಿಕ ಲಾಭಗಳು, ಪ್ರಯತ್ನಗಳಲ್ಲಿ ಗೆಲುವು, ಧೈರ್ಯ, ಸಾರ್ವಜನಿಕ ವಲಯದಲ್ಲಿ ಗೌರವ ಸಿಗುವ ಸಾಧ್ಯತೆ ಇದೆ. ದಿನಾಂಕ ಮೂರು, ನಾಲ್ಕು, ಏಳು ಹಾಗೂ ಎಂಟರಂದು ನಿಮ್ಮ ಪ್ರಯತ್ನಗಳಲ್ಲಿ ವೈಫಲ್ಯ, ಸಂಬಂಧಿಕರೊಂದಿಗೆ ಘರ್ಷಣೆ, ಅಪಘಾತ, ಆರ್ಥಿಕವಾಗಿ ನಷ್ಟ ಆಗುವ ಸಾಧ್ಯತೆ ಇದೆ. ಹಣವನ್ನು ಹೂಡಿಕೆ ಮಾಡಲು ಒಳ್ಳೆಯ ಸಮಯವಲ್ಲ. vrishabha ರಾಶಿಯವರು ಶಕ್ತಿಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ ದೇವಿಗೆ ಹೂವನ್ನು ಸಮರ್ಪಣೆ ಮಾಡಿ. ಯಾವುದಾದರೂ ಅನಾಥಾಶ್ರಮಗಳಿಗೆ ಅಕ್ಕಿ ಹಾಗೂ ಹೆಸರುಕಾಳನ್ನು ನಿಮ್ಮ ಶಕ್ತಿ ಅನುಸಾರ ದಾನ ಮಾಡಬಹುದು. ಶುಕ್ರಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಸರ್ವಸಮ್ಮೋಹಿನ್ಯೈ ಚ ವಿದ್ಮಹೇ ವಿಶ್ವಜನನ್ಯೈ ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಓಂ ಭಾರ್ಗವಾಯ ವಿದ್ಮಹೇ ದಿವ್ಯದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್.
kanya ರಾಶಿಯವರಿಗೆ ಸೂರ್ಯ, ಮಂಗಳ, ರಾಹು, ಕೇತು ಹಾಗೂ ರಾಶಿಯ ಅಧಿಪತಿ ಬುಧ ಗ್ರಹಗಳ ಸಂಚಾರ ಉತ್ತಮವಾಗಿಲ್ಲ. ಶುಕ್ರ ಹಾಗೂ ಮುಖ್ಯ ಗ್ರಹಗಳಾದ ಗುರು, ಶನಿಯ ಬಲ ಉತ್ತಮವಾಗಿದೆ. ಹಾಗಾಗಿ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡುವುದಕ್ಕೆ ಸ್ವಲ್ಪ ಮಟ್ಟಿಗೆ ಸಾಧ್ಯವಿದೆ. ಇದರ ಜೊತೆಗೆ ದಿನಾಂಕ ಎರಡು, ಏಳು ಮತ್ತು ಎಂಟರಂದು ಚಂದ್ರನ ಸಂಚಾರ ಕೂಡ ಉತ್ತಮವಾಗಿದೆ. ಹಾಗಾಗಿ ಸಾಮಾಜಿಕ ವಲಯದಲ್ಲಿ ಗೌರವ, ಸಂಗಾತಿಯೊಂದಿಗೆ ಉತ್ತಮ ಬಾಂಧವ್ಯ, ವೃತ್ತಿಯಲ್ಲಿ ಯಶಸ್ಸು, ವೃತ್ತಿಯಲ್ಲಿ ಮಾನಸಿಕ ನೆಮ್ಮದಿ ದೊರೆಯುತ್ತದೆ. ವ್ಯವಹಾರದ ವಿಷಯಗಳಲ್ಲಿ ಬಹಳ ಮಂಗಳಕರವಾಗಿರುತ್ತದೆ. ಆಸ್ತಿ ಮಾರಾಟಕ್ಕೆ ಉತ್ತಮ ಅವಕಾಶ. ದಿನಾಂಕ ಮೂರು, ನಾಲ್ಕು, ಐದು ಹಾಗೂ ಆರರಂದು ಸ್ನೇಹಿತರೊಂದಿಗೆ ಘರ್ಷಣೆಗಳು, ಮಾನಸಿಕ ಗೊಂದಲ, ಆರ್ಥಿಕವಾಗಿ ಸಮಸ್ಯೆಗಳು, ಅಹಿತಕರವಾದ ಘಟನೆಗಳು, ದೇಹದಲ್ಲಿ ದೌರ್ಬಲ್ಯ, ಜಗಳಗಳು ಆಗುವ ಸಾಧ್ಯತೆ ಇದೆ. kanya ರಾಶಿಯವರು ಶಕ್ತಿಗಾಯತ್ರಿ ಮಂತ್ರವನ್ನು ಪಠಣ ಮಾಡುತ್ತಾ ದೇವಿಗೆ ಹೂವನ್ನು ಸಮರ್ಪಣೆ ಮಾಡಿ. ನಿಮ್ಮ ಶಕ್ತಿಯ ಅನುಸಾರ ಕಾಣಿಕೆ ನೀಡಿ. ನಿಮ್ಮ ತಂದೆ ಅಥವಾ ತಂದೆಯ ಸಮಾನರಾದಂಥ ವ್ಯಕ್ತಿಯಿಂದ ಆಶೀರ್ವಾದ ಪಡೆದುಕೊಳ್ಳಿ. ಬುಧಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಸರ್ವಸಮ್ಮೋಹಿನ್ಯೈ ಚ ವಿದ್ಮಹೇ ವಿಶ್ವಜನನ್ಯೈ ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಓಂ ರೋಹಿಣೇಶಾಯ ವಿದ್ಮಹೇ ಪೀತವರ್ಣಾಯ ಧೀಮಹಿ ತನ್ನೋ ಬುಧಃ ಪ್ರಚೋದಯಾತ್. ಮಕರ ರಾಶಿಯವರಿಗೆ ಈ ವಾರ ಸೂರ್ಯ, ಮಂಗಳ, ಬುಧ, ಶನಿ, ಕೇತು ಗ್ರಹಗಳ ಸಂಚಾರ ಉತ್ತಮವಾಗಿಲ್ಲ. ಆದರೂ ಒಳ್ಳೆಯ ಬಲದಲ್ಲಿ ಗುರು ಇರುವುದರಿಂದ ಹಾಗೂ ಶುಕ್ರ, ರಾಹು ಉತ್ತಮ ಸಂಚಾರದಲ್ಲಿ ಇರುವುದರಿಂದ ಸಮಸ್ಯೆಗಳ ತೀವ್ರತೆ ಕಡಿಮೆ, ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಜೊತೆಗೆ ದಿನಾಂಕ ಎರಡು, ಏಳು ಹಾಗೂ ಎಂಟರಂದು ಚಂದ್ರನ ಸಂಚಾರವು ಉತ್ತಮವಾಗಿರುವುದರಿಂದ ಪ್ರಯತ್ನಗಳಲ್ಲಿ ಒಳ್ಳೆಯ ಅದೃಷ್ಟ, ವಿರೋಧಿಗಳ ಮೇಲೆ ಜಯ, ಆರ್ಥಿಕವಾಗಿ ಲಾಭ, ಉತ್ತಮ ಆರೋಗ್ಯ, ಮಾನಸಿಕ ನೆಮ್ಮದಿ ನಿಮ್ಮದಾಗುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ಮನಸ್ಸನ್ನು ತೊಡಗಿಸಿಕೊಳ್ಳಬಹುದು. ಸಂಬಂಧಿಕರಿಂದ ಬೆಂಬಲ ಕೂಡ ದೊರೆಯುತ್ತದೆ. ದಿನಾಂಕ ಮೂರು, ನಾಲ್ಕು, ಐದು ಹಾಗೂ ಆರರಂದು ವೃತ್ತಿಯಲ್ಲಿ ಅಶಾಂತಿ, ಮನೆಯಲ್ಲಿ ಸಮಸ್ಯೆಗಳು, ಅನಾರೋಗ್ಯ, ಅಜೀರ್ಣ, ಆರ್ಥಿಕವಾಗಿ ನಷ್ಟ, ಪ್ರೇಮ ವ್ಯವಹಾರಗಳಲ್ಲಿ ನಿರಾಸೆಗಳು, ನಿದ್ರಾಹೀನತೆ ಉಂಟಾಗಬಹುದು. ಮಕರ ರಾಶಿಯವರು ಶಕ್ತಿಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ ದೇವಿಗೆ ಹೂವನ್ನು ಸಮರ್ಪಣೆ ಮಾಡಿ. ನಿಮ್ಮ ಶಕ್ತಿಯ ಅನುಸಾರ ಯಾವುದಾದರೂ ವಿದ್ಯಾರ್ಥಿಗೆ ಧನ ಸಹಾಯ ಮಾಡಬಹುದು. ಶನಿಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಸರ್ವಸಮ್ಮೋಹಿನ್ಯೈ ಚ ವಿದ್ಮಹೇ ವಿಶ್ವಜನನ್ಯೈ ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಓಂ ಛಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಸೌರ್ಯ ಪ್ರಚೋದಯಾತ್.